ಹಾಯ್, ಹಲೋ, ನಮಸ್ಕಾರ ಎಲ್ಲ ಕನ್ನಡಿಗರಿಗೆ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೀವು ಕೂಡ ನಿಮ್ಮ ಹಳೆ ವಾಹನವನ್ನು ಮಾರಾಟ ಮಾಡಲು ನನ್ನ ನಂಬರಿಗೆ ವಾಟ್ಸಪ್ ಮಾಡಿ. ಇವತ್ತಿನ ವಿಡಿಯೋ ಮಾಡೋಕ್ಕೆ ಬಹಳ ಖುಷಿ ಆಗ್ತಿದೆ. ಯಾಕಪ್ಪ ಅಂತಂದರೆ ನಮ್ಮ ಚಾನಲನ್ನು ನೋಡಿಕೊಂಡು ಶಿವಮೊಗ್ಗದಿಂದ ಈ ಒಂದು ವಾಟ್ಸಪ್ ಮೂಲಕ ಈ ಒಂದು ಕಾರನ್ನು ಮಾರಾಟ ಮಾಡಲು ನಮಗೆ ವಾಟ್ಸಪ್ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ಧನ್ಯವಾದಗಳು. ಈ ರೀತಿಯಾಗಿ ಬಡ ಕಲಾವಿದರನ್ನು ಅಥವಾ ಕನ್ನಡಿಗರ ಚಾನಲನ್ನು ನೀವು ಬೆಳೆಸ್ತಾ ಇರೋದು ನನಗೆ ತುಂಬ ಖುಷಿಯಾಗಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ನಮ್ಮ ಚಾನಲ್ಗೆ ಹಲವಾರು ಜನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. ಅದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಇನ್ನೂ ಹೆಚ್ಚಾಗಿ ನಾವು ವಿಡಿಯೋ ಮಾಡಲು ನಮ್ಮನ್ನು ಪ್ರೋತ್ಸಾಹಿಸಿ. ಇವತ್ತಿನ ಕಾರ್ ಬಂದ್ಬಿಟ್ಟು ಮಹೀಂದ್ರಾ ಕ್ವಾಂಟೋ. ಇದು ಎರಡು ಸಾವಿರದ ಹನ್ನೆರಡನೇ ಮಾಡಲು, ಬಿ ಎಸ್ ಫೋರ್ ಇಂಜಿನ್ ಆಗಿದೆ.
ಡೀಸೆಲ್ ಕಾರ್. ಕಾರ್ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೀವು ನೋಡಬಹುದು.
ಥರ್ಡ್ ಓನರ್ ಆಗಿದೆ. ಹಾಗೂ ಈ ಒಂದು ಕಾರ್ ನೋಡೋದಾದರೆ ಗುಡ್ ಕಂಡೀಷನಲ್ಲಿದೆ, ಕಲರು ಅಥವಾ ಓವರ್ ಆಲ್ ಮೇಂಟೆನೆನ್ಸು. ಇದು ಯಾಕಪ್ಪ ಅಂತಂದರೆ ಒಬ್ಬ ವಕೀಲರ ಕಾರ್ ಆಗಿದೆ. ಅದಕ್ಕಾಗಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ ಅವರು. ಇಂಟೀರಿಯರ್ ಕೂಡ ನೋಡ್ಬೋದು, ಸೀಟ್ ಕೂಡ ನೋಡ್ಬೋದು. ಆ ವಿಡಿಯೋದಲ್ಲಿ ನಾವು ತೋರಿಸಿರುವಂಥ ಒಂದು ಕಾರು ತುಂಬಾ ಚೆನ್ನಾಗಿದೆ. ನೀವು ಕೂಡ ಈ ಒಂದು ಕಾರನ್ನು ಪರ್ಚೇಸ್ ಮಾಡಲು ಇಷ್ಟಪಡ್ತಿದ್ದಾರೆ. ಹಾಗೂ ಎಫ್ ಸಿ ಕೂಡ ರನ್ನಿಂಗ್ ಇದೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಾರ್ ನೀವು ಪರ್ಚೇಸ್ ಮಾಡಬೇಕೆಂದಿದ್ರೆ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿಯ ಪ್ರೈಸ್ ಬಂದ್ಬಿಟ್ಟು ಮೂರು ಲಕ್ಷ ಹತ್ತು ಸಾವಿರ ರೂಪಾಯಿ ಹೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಅವರಿಗೆ ಕಾಲ್ ಮಾಡಿ ಭೇಟಿಯಾಗಿ ಫ್ರೆಂಡ್ಸ್. ಧನ್ಯವಾದಗಳು.